ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತಿನ ನನ್ನ ವಿಡಿಯೋದಲ್ಲಿ ನಿಮಗೆ ನಾನು ಮಾಡಿರೋಂಥ ಹೋಮ್ ಮೇಡ್ malt ಹೇಗಿದೆ ಅನ್ನೋದನ್ನು ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ನಾನು ಇದುವರೆಗೂ ಎಲ್ಲ ವಿಡಿಯೋದಲ್ಲೂ ಅಮ್ಮುಗೆ ಮಾಡುವಂಥ ರೆಸಿಪೀಸೇ ನಾನು ಶೇರ್ ಮಾಡ್ತಾ ಇದ್ದೆ. ಯಾಕಂದರೆ ಮಕ್ಕಳಿಗೆ ಯೂಸ್ ಆಗಲಿ, ಮಗುಗೆ ಮೊದಲು ಯಾವ ರೀತಿಯಾಗಿ ಮಾಡ್ಕೊಡ್ತೀನಿ ಅನ್ನೋದು ಯೂಸ್ ಆಗಲಿ ಅನ್ನೋದನ್ನು ಅದೊಂದನ್ನು ಮಾತ್ರ ನಾನು ಅಪ್ಲೋಡ್ ಮಾಡ್ತಾ ಇದ್ದೆ. ಆದರೆ ಗೋಕುಲ್ಗೋಸ್ಕರ ನಾನು ಬೆಳಗ್ಗೆನೇ ಮಾಲ್ಟ್ನ ಯಾವ ರೀತಿಯಾಗಿ ಪ್ರಿಪೇರ್ ಮಾಡ್ಕೊಡ್ತೀನಿ ಅನ್ನೋದು ಸಹ ಮಾಡೋಣ ಅಂತ ಹೇಳಿಬಿಟ್ಟು ಅದ್ರ ಜೊತೆಗೆ ನಾನು ಇಲ್ಲಿ ಮಾಡ್ತಾಯಿದ್ದೀನಿ. ಮತ್ತು ಈ malt ಪೌಡರ್ನ ನಾನೇ ಪ್ರಿಪೇರ್ ಮಾಡಿರೋದು ಒಂದು 4-5 ಮಂತ್ಸ್ ಆಯಿತು ಅಂತ ಅನಿಸುತ್ತೆ. ಆಲ್ಮೋಸ್ಟ್ ಇನ್ನೇನು ಖಾಲಿ ಆಗೋ ಟೈಮ್ ಬಂದಿದೆ. ಸೊ ಇದು ಖಾಲಿ ಆಗಿದ ತಕ್ಷಣವೇ ನಾನು ಪ್ರಿಪೇರ್ ಮಾಡ್ಕೊಂಬಿಡ್ತೀನಿ. ಯಾಕೆ ಅಂತಂದರೆ ಮತ್ತೆ ಮಳೆಗಾಲ ಸ್ಟಾರ್ಟ್ ಆದರೆ ಕಾಳುಗಳೆಲ್ಲ ಮೆತ್ತ ಮೆತ್ತಗೆ ಆಗಿಬಿಡುತ್ತೆ, ಮತ್ತು ನಾನು ಪ್ರಿಪೇರ್ ಮಾಡೋದಕ್ಕಾಗಲ್ಲ ಸರಿಯಾಗಿ. ಅಂದರೆ ಅದು ಮೆತ್ತ ಮೆತ್ತಗೆ ಆಗೋದ್ರೆ ನನಗೆ ಬಿಸಿಲಲ್ಲಿ ಒಣಗಿಸ್ಬೇಕಾಗತ್ತೆ, ಆ ಥರದ್ದೆಲ್ಲ ಆಗಿಬಿಡುತ್ತಲ್ವ. ಅದಕ್ಕೋಸ್ಕರ ನಾನು ಬಿಸಿಲಿರ್ಬೇಕಂದ್ರೇ ಪ್ರಿಪೇರ್ ಮಾಡ್ಕೊಂಬಿಡೋಣ ಅಂತ ಹೇಳಿಬಿಟ್ಟು ಅಂದ್ಕೊಳ್ತಾ ಇದ್ದೀನಿ. ಇನ್ನೂ ಸ್ವಲ್ಪ ಇದೆ, ಒಂದು ಸ್ವಲ್ಪ ಒಂದು 15 ದಿನ ಆಗಲಿ, ಅದು ಖಾಲಿ ಆಗಿದ ತಕ್ಷಣ ನಾನು ಖಂಡಿತವಾಗ್ಲೂ ನಿಮಗೂ ಸಹ ಯಾವ ರೀತಿಯಾಗಿ ಮಾಡ್ಕೊತೀನಿ ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಈಗ ಸದ್ಯಕ್ಕೆ ನಾನು ಯಾವ ರೀತಿಯಾಗಿ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ ಅನ್ನೋದನ್ನು ನಾನಿಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ 2 ಗ್ಲಾಸ್ ನೀರು ತೊಗೊಂಡಿದ್ದೀನಿ. ಅದರಲ್ಲಿ 1.5 ಗ್ಲಾಸ್ ಆಗೋಷ್ಟು ನೀರನ್ನ ನಾನಿಲ್ಲಿ ಬಿಸಿ ಮಾಡೋದಕ್ಕೆ ಇಟ್ಕೊಂಡಿದ್ದೆ. ಇನ್ನು ಅರ್ಧ ಗ್ಲಾಸ್ ನೀರಿಗೆ ನಾನು 2ರಿಂದ 3 ಸ್ಪೂನ್ ಆಗುವಷ್ಟು malt ಪೌಡರ್ನ ಬೆರೆಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಿಕ್ಸ್ ಮಾಡ್ಕೊಂಡಿದ್ದ ನಂತರ ಇಲ್ಲಿ ನಾನು ಇಟ್ಕೊಂಡಿರೋ ನೀರು ಕುದಿಯೋದಕ್ಕೆ ಸ್ಟಾರ್ಟ್ ಆದಮೇಲೆ ನಾನು ಅದ್ರ ಜೊತೆಗೆ ಬೆರೆಸ್ತೀನಿ. ಬೆರೆಸಿದ ನಂತರ ಈ ರೀತಿಯಾಗಿ ಕೈ ಆಡಿಸ್ತಾನೆ ಇರಬೇಕು, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ಮತ್ತು ನೀವು ಗ್ಯಾಸ್ಲಿ ಫ್ಲೇಮ್ನ ನೀವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಬೇಕು, ಹೈ ಫ್ಲೇಮಲ್ಲಿ ಇಟ್ಕೊಳ್ಳೋಕೆ ಹೋಗಬೇಡಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನೆಲ್ಲ ಮಾಡ್ಕೋಬೇಕಾಗತ್ತೆ. ನೋಡಿ, ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕಾದ್ರೆ ಇದು malt ಗಟ್ಟಿ ಆಗಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ಇದು ಗಟ್ಟಿ ಆಗಕ್ಕೆ ಸ್ಟಾರ್ಟ್ ಆದಮೇಲೆ, ಚೆನ್ನಾಗಿ ಕುದಿಯೋದಕ್ಕೆ ಸ್ಟಾರ್ಟ್ ಆದಮೇಲೆ ಈ ರೀತಿಯಾಗಿ ಕೈ ಆಡಿಸ್ತಾನೆ ಇರಬೇಕು, ಇಲ್ಲಾಂದರೆ ಹುಕ್ಕು ಬಂದು ಸುರಿದೋಗ್ಬಿಡತ್ತೆ.
ನಾನು ಮೊದಲಿಗೆ malt ಪೌಡರ್ ಪ್ರಿಪೇರ್ ಮಾಡ್ಕೊಳ್ಳೋಕೆ ಮುಂಚೆ ನಾನು ಮನ್ನಾ ಮಿಕ್ಸ್ ಅಂತ ಸಿಗುತ್ತೆ, ಅದನ್ನು ತೊಗೊಳ್ತಾ ಇದ್ದೆ. ಯಾರಿಗಾದ್ರೂ ಗೊತ್ತಿಲ್ಲ, ಮಾಡ್ಕೊಳ್ಳೋಕೆ ಬರಲ್ಲ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಮನ್ನಾ ಮಿಕ್ಸ್ ಯೂಸ್ ಮಾಡಿ, ಚೆನ್ನಾಗಿರುತ್ತೆ. ಡಿಮಾರ್ಟಲ್ಲಿ ಸಿಗ್ತಾಯಿತ್ತು. ಸೊ ಅದನ್ನು ನಾನು ತೊಗೊಳ್ತಾ ಇದ್ದಿದ್ದು. ತುಂಬ ಚೆನ್ನಾಗಿತ್ತು, ಫ್ಲೇವರ್ ಕೂಡ ತುಂಬ ಚೆನ್ನಾಗಿತ್ತು. ಮತ್ತು ತುಂಬ ಕಾಳುಗಳನ್ನ ಯೂಸ್ ಮಾಡಿ ಅವರು ಕೂಡ ಮಾಲ್ಟ್ನ ಪ್ರಿಪೇರ್ ಮಾಡಿದರು. ಇಂಗ್ರೀಡಿಯೆಂಟ್ಸ್ ಲಿಸ್ಟಲ್ಲೆಲ್ಲ ನಾನು ಓದಿ ಅದನ್ನು ತೊಗೊಂಡಿದ್ದೆ, ಚೆನ್ನಾಗಿತ್ತು. ಅದಾದ ನಂತರ ನಾನೇ ಪ್ರಿಪೇರ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ನಾನು ಸುಮಾರು ವರ್ಷದಿಂದ ಇದನ್ನು ನಾನು ಗೋಕುಲ್ಗೆ ಕೊಡ್ತಾಯಿದ್ದೀನಿ. ಗೋಕುಲ್ ಮಾತ್ರನೇ ಅಲ್ಲ, ನಮ್ಮ ಮನೇಲಿ ಇರೋರು ಎಲ್ಲರೂ ಸಹ malt ಕುಡಿತಾರೆ. ಸೊ ಅವರಿಗೋಸ್ಕರ ನಾನು ಇಷ್ಟು ಪ್ರಮಾಣದಲ್ಲಿ ಮಾಡ್ಕೊತೀನಿ, ಎಲ್ಲರಿಗೂ ಒಂದೊಂದು ಲೋಟ ಸರಿ ಹೋಗ್ಬಿಡತ್ತೆ. ಮತ್ತು ಗೋಕುಲ್ಗೆ ಬೆಳಗ್ಗೆನೇ ಸ್ಕೂಲ್ಗೆ ಹೋಗುವಾಗ ಅವನು ಬ್ರೇಕ್ಫಾಸ್ಟ್ ತಿನ್ನೋದಿಲ್ಲ. ಸೊ ಇದನ್ನು ಕೊಡೋದ್ರಿಂದ ತುಂಬ ಹೆಲ್ದಿಯಾಗಿರತ್ತೆ ಅಂತ ನಾನೇ ಇದನ್ನು ಮಾಡಿದ್ದು. ಯಾಕಂದರೆ ನಾವು ಮಾಡಿದ್ರೆ ಬಾದಾಮಿ, ಗೋಡಂಬಿ ಅದನ್ನೆಲ್ಲ ಸ್ವಲ್ಪ ಯಥೇಚ್ಛವಾಗಿ ಹಾಕ್ಕೊಳ್ಬೋದಲ್ವ, ಮತ್ತು ಬೇಕಾಗಿರೋ ಕಾಳುಗಳನ್ನೆಲ್ಲ ಯಥೇಚ್ಛವಾಗಿ ಹಾಕ್ಕೊಂಡು ಮಾಡ್ಕೋಬೋದು ಅಂತ ಹೇಳಿ ನಾನೇ ಪ್ರಿಪೇರ್ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿಬಿಟ್ಟೆ. ಮಾಲ್ಟ್ನ ಒಂದು 2 ನಿಮಿಷ ಕೈಯಾಡಿಸ್ತಾ ಅದು ಗಟ್ಟಿಯಾಗಕ್ಕೆ ಸ್ಟಾರ್ಟ್ ಆದಮೇಲೆ ನಾನು ಒಂದು 5 ನಿಮಿಷ ಸಿಮ್ಮಲ್ಲಿ ಬೇಯೋದಕ್ಕೆ ಬಿಟ್ಬಿಡ್ತೀನಿ. ಮತ್ತೆ ಏನು ಅದನ್ನು ಮಿಕ್ಸ್ ಮಾಡೋ ಅವಶ್ಯಕತೆ ಇರೋದಿಲ್ಲ, ಗಟ್ಟಿಯಾಗಿರುತ್ತಲ್ವ, ಅದು ಹಾಗೆ ಸಿಮ್ಮಲ್ಲಿ ಬೇಯ್ತಾ ಇರುತ್ತೆ. ಅದಾದ ನಂತರ ನಾನು ಕಾಯಿಸಿಟ್ಕೊಂಡಿರೋ ಹಾಲನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ಇದನ್ನು malt ತಯಾರಿಸಿದ ಮೇಲೆ ಮಜ್ಜಿಗೆ ಜೊತೆ ಬೇಕಾದರೂ ತೊಗೊಳ್ಬೋದು, ಇಲ್ಲ ಅಂತಂದರೆ ಹಾಲಿನ ಜೊತೆ ಸೇರಿಸ್ಕೊಂಡಾದರೂ ತೊಗೋಬೋದು. ನೀವು ಏನಾದರೂ ಮಜ್ಜಿಗೆ ಜೊತೆ ಸೇರಿಸ್ಕೊತೀನಿ ಅಂದರೆ ತುಂಬ ಆರಿಸ್ಬಿಟ್ಟು ಅದು ಆರಿದ ನಂತರ ಮಜ್ಜಿಗೆಗೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನಾನು ಯಾವತ್ತೂ ಹಾಲಿನ ಜೊತೆನೇ ತೊಗೊಳ್ಳೋದು. ಹಾಲು ಬಿಸಿ ಇರಬೇಕಂದ್ರೇ ನಾನು ಕಾಯಿಸ್ಬಿಟ್ಟು ಈ ರೀತಿಯಾಗಿ ಮಿಕ್ಸ್ ಮಾಡಿಬಿಡ್ತೀನಿ ಬೇಯ್ತಾ ಇರಬೇಕಂದ್ರೆ. ಅಂದರೆ ಕೊನೆಯಲ್ಲಿ ಎಲ್ಲ ಆಯಿತು, ಮಾಲ್ಟೆಲ್ಲ ಬೆಂದಿದ್ದಾಯಿತು ಅಂದಮೇಲೆ ನಾನು ಹಾಲನ್ನ ಮಿಕ್ಸ್ ಮಾಡಿ ಒಂದೆರಡು ಕುದಿ ಬರ್ಸ್ಕೊತೀನಿ ಅಷ್ಟೇ, ಜಾಸ್ತಿ ಅದನ್ನು ಕುದಿಸೋದಿಲ್ಲ. ಯಾಕಂದರೆ ಆಲ್ರೆಡಿ malt ಬೆಂದಿರುತ್ತೆ ಮತ್ತು ಹಾಲು ಕೂಡ ಕಾಯಿಸಿಟ್ಟಿರ್ತೀವಲ್ವ, ಸೊ ಎರಡನ್ನೂ ಮಿಕ್ಸ್ ಮಾಡಿ ಒಂದೆರಡು ಕುದಿ ಬರೋಷ್ಟರಲ್ಲಿ ಆಫ್ ಮಾಡ್ಕೊಳ್ತೀನಿ ನೋಡಿ ಈ ಥರ. ಸೊ ಈ ಥರ ಕುದಿ ಬಂದಮೇಲೆ malt ರೆಡಿ ಆಗಿಬಿಡತ್ತೆ. ನಾನು ಇದು ಈ ಥರ ಕುದಿ ಬಂದಮೇಲೆ ನಾನು ಫ್ಲೇಮ್ನ ಆಫ್ ಮಾಡಿಕೊಂಡು ಒಂದು 2-3 ನಿಮಿಷ ಮುಚ್ಚಿಟ್ಬಿಡ್ತೀನಿ. ಇದಾದ ನಂತರ malt ಸ್ವಲ್ಪ ಆರೋದಕ್ಕೆ ಸ್ಟಾರ್ಟ್ ಆದ ನಂತರ ಗಟ್ಟಿಯಾಗೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಇನ್ನೂ ಸ್ವಲ್ಪ ಹೊತ್ತು ಇಟ್ಟರೆ, ಒಂದು ಅರ್ಧ ಗಂಟೆ 1 ಅವರ್ ಇಟ್ಟರೆ ಚೆನ್ನಾಗಿ ಗಟ್ಟಿ ಆಗುತ್ತೆ. ಬಟ್ ನನಗೆ ಅಷ್ಟು ಟೈಮ್ ಇರೋದಿಲ್ಲ. ಬೆಳಗ್ಗೆ ಎಲ್ಲರೂ malt ಮಾಡಿದ ತಕ್ಷಣ ಹಾಕೊಂಡು ಹಾಕೊಂಡು ಕುಡಿತಾ ಇರ್ತಾರೆ. ಗೋಕುಲ್ಗೂ ಸಹ ಸ್ಕೂಲಿಗೆಲ್ಲ ಟೈಮ್ ಆಗಿಬಿಟ್ಟಿರುತ್ತಲ್ವ, ಅದಕ್ಕೋಸ್ಕರ ನಾನು ಬೆಳಗ್ಗೆನೇ ಕೊಟ್ಬಿಡ್ತೀನಿ. ಈಗ ಸಮ್ಮರ್ ಹಾಲಿಡೇಸು ಮನೇಲಿದ್ದಾನೆ, ಆದರೂ ಸಹ ನಾನು ಬೆಳಗ್ಗೆನೇ ಅವನಿಗೆ ಮಾಲ್ಟೇ ಮಾಡಿಕೊಡೋದು. ಅವ್ನು malt ಕುಡಿದ್ರೇ ಅವನಿಗೂ ಸಹ ಎನರ್ಜಿ ಚೆನ್ನಾಗಿರತ್ತೆ ಮತ್ತು ಅವನಿಗೂ ಫ್ರೆಶ್ನೆಸ್ ಒಂಥರ. ಬೆಳಗ್ಗೆನೇ ಟಿಫನ್ ಮಾಡೋದಿಲ್ಲ ಅವನು, ಅದಕ್ಕೋಸ್ಕರ.
ನಾನು ಸಹ ಬೆಳಗ್ಗೆನೇ ಒಂದು ಲೋಟ malt ತೊಗೊಬಿಡ್ತೀನಿ. ಮೊದಲು ತೊಗೊಳ್ತಾ ಇರಲಿಲ್ಲ, ಬಾಣಂತಿ ಆಗಿರ್ಬೇಕಂದ್ರೆ ತೊಗೊಳ್ತಾ ಇರಲಿಲ್ಲ. ಯಾಕಂದರೆ ಇದು 25ರಿಂದ 30 ಕಾಳುಗಳನ್ನ ಸೇರಿಸಿ ನಾನು ಮಾಡ್ಕೊಂಡಿರ್ತೀನಿ. ಅದನ್ನು ಯೂಸ್ ಮಾಡೋದ್ರಿಂದ ಮಗುಗೆ ಡೈಜೆಷನ್ ಆಗಲ್ಲ ಅನ್ನೋ ಕಾರಣಕ್ಕೆ ನಾನು ತೊಗೊಳ್ತಿರ್ಲಿಲ್ಲ. ಈಗ 9 ತಿಂಗಳಾದಮೇಲೆ ನಾನು ತೊಗೊಳ್ತಾ ಇರೋದು ಈ ಮಾಲ್ಟ್ನ. 9 ತಿಂಗಳಾಗಿದ್ದರೆ ಖಂಡಿತವಾಗ್ಲೂ malt ತೊಗೊಳ್ಳಿ, ತೊಂದರೆ ಇಲ್ಲ, ಮಗುನೂ ಸಹ ಡೈಜೆಷನ್ ಮಾಡ್ಕೊಳ್ಳುತ್ತೆ. ನಾನು ಸಹ ಬರೀ ಹಾಲು ಕುಡಿಯೋದಿಲ್ಲ, ಏನಾದರೂ ಈ ರೀತಿಯಾಗಿ malt ತೊಗೊತೀನಿ. ಇಲ್ಲ ಅಂತಂದರೆ ನಾನು ಆಲ್ರೆಡಿ ಒಂದ್ಸರಿ ನಿಮಗೆ ಕಾಫಿ ಮಾಡೋದ್ಕೊಳ್ಳೋದು ತೋರಿಸಿದ್ದೆ, ನಾನು ಯಾವ ರೀತಿಯಾಗಿ ಶುಂಠಿ ಪತ್ರೆ ಎಲ್ಲ ಹಾಕ್ಕೊಂಡು ಮಾಡ್ಕೊಳ್ತೀನಿ ಅಂತ, ಅದನ್ನು ತೊಗೊಳ್ತೀನಿ. ಬರೀ ಹಾಲು ನಾನು ತೊಗೊಳ್ಳೋದಿಲ್ಲ. ಅಮ್ಮು ಬೆಳಗ್ಗೆನೇ ಹಾಲು ಕುಡಿದ್ಬಿಟ್ಟು ಮಲ್ಕೊಂಡಿದ್ದಾಳೆ. ಅಂದರೆ ಕೌ ಮಿಲ್ಕ್ ಸ್ಟಾರ್ಟ್ ಮಾಡಿದ್ದೀನಿ ಡಾಕ್ಟ್ರ್ ಹೇಳಿರೋ ಥರ. ನಾನು ವ್ಯಾಕ್ಸಿನೇಷನ್ ಆದಮೇಲೆ ನಿಮ್ಗೆ ಹೇಳಿದ್ದೆ ಆ ವಿಡಿಯೋದಲ್ಲಿ, ಡಾಕ್ಟರ್ ಕೌ ಮಿಲ್ಕ್ ಕೊಡೋದಕ್ಕೆ ಹೇಳಿದ್ದಾರೆ ಅಂತ. ಸದ್ಯಕ್ಕೆ 2 ಡೇಸಿಂದ ಕೊಡ್ತಾ ಇದ್ದೀನಿ, ಏನೂ ತೊಂದರೆ ಇಲ್ಲ, ಲೂಸ್ ಮೋಷನ್ ಏನು ಮಾಡ್ಕೊಳ್ತಿಲ್ಲ, ಆರಾಮಾಗೆ ತಗೊಳ್ತಾ ಇದ್ದಾಳೆ. ಈಗ ಬೇಸಿಗೆ ಇರೋದ್ರಿಂದ ಪಾಪ ಶೆಕೆಗೋ ಏನೋ ಗೊತ್ತಿಲ್ಲ, ಬೆಳಗ್ಗೆನೇ ಎದ್ದೊಳ್ಬಿಡ್ತಾಳೆ, ಒಂದು 6:30ಗೆಲ್ಲ ಎದ್ಬಿಡ್ತಾಳೆ. ಸೊ ಅದಕ್ಕೆ ಅವಳಿಗೆ ಹಾಲು ಕುಡಿಸ್ಬಿಟ್ಟು ಮತ್ತೆ ಮಲಗಿಸಿದ್ದೀನಿ, ಮಲ್ಕೊಂಡಿದ್ದಾಳೆ. ಇಲ್ಲಿ ನನಗೂ ಮತ್ತು ನನ್ನ ಮಗನಿಗಿಬ್ಬರಿಗೂ malt ಹಾಕ್ಕೊಂಡು ಬಂದು ಫ್ಯಾನ್ ಕೆಳಗಡೆ ಇಟ್ಟಿದ್ದೀನಿ ಆರಲಿ ಅಂತ ಹೇಳ್ಬಿಟ್ಟು. Malt ಬೇಗ ಆರೋದಿಲ್ಲ, ತುಂಬ ಸ್ವಲ್ಪ ಟೈಮ್ ತೊಗೊಂಡ್ಬಿಡತ್ತೆ, ಅದಕ್ಕೋಸ್ಕರ. ನನ್ನ ಮಗಂದು ಏನಾದರೂ ವೀಡಿಯೋ ಮಾಡೋಣ ಅಂತ ಅಂದರೆ ಅವನು ತುಂಬ ಶೈ ಮಾಡ್ಕೊಳ್ತಾನೆ, ನಾಚಿಕೆ ಪಟ್ಕೊಳ್ತಾನೆ. ಅದಕ್ಕೋಸ್ಕರ ನಾನು ಯಾವುದೇ ರೀತಿಯಾಗಿ ವೀಡಿಯೋ ಮಾಡಲ್ಲ. ಅವನು ಗೊತ್ತಿಲ್ಲದೆ ಇರೋ ಥರ ವೀಡಿಯೋ ಮಾಡಿಕೊಂಡ್ರೆ ಸರಿ, ಅವ್ನು ಗೊತ್ತಾಗ್ತಾ ಇದೆ ಅಂತ ಅಂದರೆ ಅವನು ಫುಲ್ ಒಂಥರ ನಾಚಿಕೆ ಪಟ್ಕೊಳ್ತಾ ಇರ್ತಾನೆ. ಮನೆಯಲ್ಲೇ ಈ ರೀತಿಯಾಗಿ ಮಾಡಿಕೊಂಡು ಕುಡಿಯೋದ್ರಿಂದ ನಮಗೆ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇರುತ್ತೆ. ಇದರಲ್ಲಿ ಯಾವುದೇ ರೀತಿಯಾದ ಶುಗರ್ ಕಂಟೆಂಟ್ ಇರೋದಿಲ್ಲ ಮತ್ತು ಪ್ರಿಸರ್ವೇಟಿವ್ಸ್ ಇರೋದಿಲ್ಲ, ತುಂಬ ಹೆಲ್ತಿಯಾಗಿರುತ್ತೆ, ತುಂಬ ಹೆಲ್ತ್ ಬೆನಿಫಿಟ್ಸ್ ಸಿಗುತ್ತೆ. ಸೊ ಆದಷ್ಟು ಬೇಗ ನಾನು ಖಂಡಿತವಾಗ್ಲೂ ನಿಮಗೆ ಯಾವ ರೀತಿ ಮಾಡಿಕೊಂಡೆ ನಾನು malt ಪೌಡರ್ ಅನ್ನೋದನ್ನು ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ.
ನಂತರ ನಾವು ಸ್ವಿಮ್ಮಿಂಗ್ ಪೂಲ್ ಹೋಗಿದ್ವಿ. ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ, ಅಮ್ಮನ್ನ ಸ್ವಿಮ್ಮಿಂಗ್ ಪೂಲ್ ಕರ್ಕೊಂಡು ಹೋಗಿ ಮತ್ತು ಅವಳನ್ನ ಒಳಗಡೆ ಎಲ್ಲ ಕರ್ಕೊಂಡೋಗಿ ಆಟ ಆಡಿಸ್ತೀನಿ, ಅದನ್ನು ನಾನು ವೀಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ ಹೇಗಿತ್ತು ಅಂತ ಹೇಳಿಬಿಟ್ಟು ಅಂತ. ಮತ್ತು ನಮ್ಮ ಅಣ್ಣನೂ ಸಹ, ನೀನು ತುಂಬ ಬಾಣಂತಿ ಥರ ಇರಬೇಡ, ಸ್ವಲ್ಪ ಅದರಿಂದ ಹೊರಗೆ ಬರಬೇಕು, ನೀನು ಸಹ ಸ್ವಿಮ್ಮಿಂಗ್ ಮಾಡು, ತುಂಬ ದಿನ ಆಗೋಗ್ಬಿಟ್ಟಿದೆ ಅಂತೆಲ್ಲ ಹೇಳ್ತಿದ್ದ. ಸರಿ ಅಂತ ಹೇಳಿಬಿಟ್ಟು ನನಗೂ ಸಹ ತುಂಬ ಆಸೆ ಆಗ್ತಾಯಿತ್ತು, ನನಗೂ ಸ್ವಿಮ್ ಮಾಡಬೇಕು ಈ ಬಿಸಿಲಲ್ಲಿ, ಇನ್ಯಾವಾಗ ಮತ್ತೆ ನಾನು ಇದರಿಂದ ಹೊರಗೆ ಬರೋದು ಅಂತ ಹೇಳಿಬಿಟ್ಟು ನಾನು ಸಹ ಸ್ವಿಮ್ ಮಾಡೋಣ ಅಂತಲೇ ಅಂದ್ಕೊಂಡೆ. ನನ್ನ ಮಗನಿಗೆ ಪೂಲಲ್ಲಿ ಡೈವ್ ಮಾಡಬೇಕು ಅಂತ ತುಂಬಾ ಇಷ್ಟ, ಆದರೆ ಅವನಿಗೆ ಬರ್ತಾ ಇರಲಿಲ್ಲ. ಅಲ್ಲೆಲ್ಲ ಕೋಚ್ ಇದ್ದಾರೆ, ಹಾಕೋಣ ಅಂದ್ಕೊಂಡಿದ್ದೀನಿ. ಸದ್ಯಕ್ಕೆ ಅವನೇ ಟ್ರೈ ಮಾಡಲಿ, ಯಾವ ರೀತಿಯಾಗಿ ಅವನು ಹೆದರಿಕೆ ಎಲ್ಲ ಹೋಗಲಿ ಅನ್ನೋದಕ್ಕೋಸ್ಕರ ನಾನು ಸುಮ್ಮನೆ ಇದ್ದೀನಿ. ಸ್ವಲ್ಪ ದಿನ ಆಗಲಿ, ಮತ್ತು ನಾನು ಅವನಿಗೆ ಟ್ರೈನಿಂಗ್ ಕೋಚರ್ನ ಫಿಕ್ಸ್ ಮಾಡ್ತೀನಿ. ನನಗೂ ಸಹ ತುಂಬಾ ಖುಷಿ ಆಗ್ತಾಯಿತ್ತು. ಎಷ್ಟು ದಿನ ಆಗಿಬಿಟ್ಟಿತ್ತು ತಣ್ಣೀರಲ್ಲಿ ಮುಟ್ತಾನೆ ಇರಲಿಲ್ಲ, ತುಂಬಾ ಸೆನ್ಸಿಟಿವ್ ನಾನು. ಅಂಥದ್ರಲ್ಲಿ ನಾನು ನೀರಲ್ಲಿ ಇಳ್ದಿರೋದು ನಿಜವಾಗ್ಲೂ ನನಗೆ ತುಂಬ ಖುಷಿ ಆಗ್ತಾಯಿತ್ತು. ಅದಕ್ಕೋಸ್ಕರನೇ ನಮ್ಮಣ್ಣ 10 ಗಂಟೆ ಮೇಲೆ ಹೋಗೋಣ, ಸ್ವಲ್ಪ ಬಿಸಿಲೆಲ್ಲ ಇರುತ್ತೆ, ನಿನಗೂ ಸಹ ಚಳಿ ಆಗೋದಿಲ್ಲ ಮತ್ತು ಶೀತ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಕರ್ಕೊಂಡು ಹೋಗಿದ್ದ ನಮ್ಮಣ್ಣ. ನನ್ನ ಮಗಳಂತೂ ಹಿಡಿಯೋಕೆ ಆಗ್ತಾ ಇರಲಿಲ್ಲ. ನನ್ನ ಮಗಳನ್ನ ಒಂದು ಸ್ವಲ್ಪ ಹೊತ್ತು ಹಿಡ್ಕೊ ಅಂತ ಹೇಳಿ ಕೊಟ್ಟಿದ್ದೆ ಅವಳನ್ನ. ಆ್ಯಕ್ಚುಲಿ ಹೇಳಬೇಕಂದ್ರೆ ಅವಳಿಗೋಸ್ಕರನೇ ನಾನು ಹೋಗಿದ್ದು. ತುಂಬ ಹಠ ಮಾಡ್ತಿದ್ಲಲ್ವ, ಅವಳನ್ನ ಮಧ್ಯದಲ್ಲೆಲ್ಲ ಕರ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದಿದ್ದೆ. ನಮ್ಮಣ್ಣ, ಮಗ ಮತ್ತು ನಾನು, ನಂದು 2 ಮಕ್ಕಳು, ಇಷ್ಟು ಜನ ಯಾವಾಗಲೂ ಪೂಲ್ಗೆ ಹೋಗೋದು ನಾವು ಎಂಜಾಯ್ ಮಾಡ್ಕೊಂಬರೋದಕ್ಕೆ ಅಂತ. ನೋಡಿ ಎಷ್ಟು ಎಂಜಾಯ್ ಮಾಡ್ತಾ ಇದ್ದಾರೆ ಅಂತ. ನಮ್ಮ ಅಣ್ಣನ ಮಗ ತುಂಬ ಆಟ ಆಡಿಸ್ತಾನೆ ನನ್ನ ಮಗಳನ್ನ ಯಾವಾಗ್ಲೂ. ಅವಳಿಗಂತೂ ಎಷ್ಟು ಅಳ್ತಾ ಇದ್ಲು ಅಂತ ಅಂದರೆ, ಪೂಲಲ್ಲಿ ಅವಳಿಗೆ ಹಿಡ್ಕೋಬಾರ್ದಂತೆ, ನಾವು ಯಾರೂ ಹಿಡ್ಕೋಬಾರ್ದಂತೆ. ಈಗ ನನ್ನ ಮಗ ಮತ್ತು ನನ್ನ ಅಣ್ಣನ ಮಗ ಯಾವ ರೀತಿಯಾಗಿ ಆಟ ಆಡ್ತಾ ಇದ್ದಾರೆ ಅದೇ ರೀತಿ ಅವಳು ಆಟ ಆಡ್ಬೇಕಂತೆ. ಎಷ್ಟು ಕಿರಿಚ್ತಾ ಇದ್ಲು ಅಂತಂದರೆ, ನಾವು ಬರೋ ತನಕನೂ ಕಿರ್ಚಿದ್ದಾಳೆ, ಬಾಡಿ ಎಲ್ಲ ಸ್ಟಿಫ್ ಮಾಡ್ತಾ ಇದ್ಲು, ಬಿಡು ಬಿಡು ಬಿಡು, ನನ್ನನ್ನು ಬಿಟ್ಬಿಡು ಈ ಥರ ಅಂತ ಹೇಳ್ಬಿಟ್ಟು. ನಾವಂತೂ ತುಂಬಾ ಎಂಜಾಯ್ ಮಾಡಿದ್ವಿ. ಅಮ್ಮು ಅಂತೂ ಪಾಪ ಅವಳು ಎಂಜಾಯ್ ಮಾಡೋದಕ್ಕಿಂತ ಜಾಸ್ತಿ ಕಿರ್ಚೋದೇ ಜಾಸ್ತಿ ಆಗಿಬಿಟ್ಟಿತ್ತು, ಬಿಡು ಬಿಡು ಅಂತ ಹೇಳ್ಬಿಟ್ಟು. ತುಂಬಾ ಚೆನ್ನಾಗಿತ್ತು. ನಾನಂತೂ ತುಂಬ ದಿನ ಆಗ್ಬಿಟ್ಟಿತ್ತು, ತುಂಬ ಖುಷಿ ಆಯಿತು ನನಗಂತೂ ನೀರಲ್ಲಿ ಆಟ ಆಡಿದ್ದು, ಸ್ವಿಮ್ ಮಾಡಿದ್ದು. ಸದ್ಯ ಅಮ್ಮಗಂತೂ ಯಾವುದೇ ರೀತಿಯಾಗಿ ಶೀತ ಆಗಲಿ ಕೋಲ್ಡ್ ಆಗಲಿ ಆಗಲಿಲ್ಲ. ಯಾಕಂದರೆ ಅವಳು ಅವ್ರ ಜೊತೆ ಎಲ್ಲ ಬರಬೇಕಂದ್ರೆ ಈ ರೀತಿಯಾಗಿ ಆಟ ಆಡ್ತಾನೆ ಇದ್ಲಲ್ವ ಸ್ಟೆಪ್ಸ್ ಮೇಲೆ ಕುತ್ಕೊಂಡು, ಸೊ ಅದು ರೂಢಿ ಆಗ್ಬಿಟ್ಟಿತ್ತು ಅವಳಿಗೆ. ಅದಕ್ಕೋಸ್ಕರ ನೋಡೋಣ ಅಂತ ಹೇಳಿಬಿಟ್ಟು ನಾನು ಒಳಗೆ ಈ ರೀತಿ ಕರ್ಕೊಂಡು ಹೋಗಿದ್ದೆ ಅಷ್ಟೇ. ನೋಡೋಣ ಅವಳು ಎಂಜಾಯ್ ಮಾಡಲಿ, ನೋಡೋಣ ಶೀತ ಏನಾದರೂ ಆಗತ್ತೆ, ಇಷ್ಟೊಂದು ಬಿಸಿಲಿದೆ ಎಲ್ಲಿ ಶೀತ ಆಗತ್ತೆ ಅವಳಿಗೆ ಅನ್ನೋ ಕಾರಣಕ್ಕೆ ನಾನು ಒಳಗೆ ಕರ್ಕೊಂಡು ಹೋಗಿದ್ದೆ. ತುಂಬ ಹೊತ್ತೇನು ಆಡಿಸ್ಲಿಲ್ಲ, ಒಂದು 10ರಿಂದ 15 ನಿಮಿಷ ಒಳಗೆ ಆಡಿಸ್ದೆ ಅಷ್ಟೇ, ಜಾಸ್ತಿ ಆಡಿಸ್ಲಿಲ್ಲ ನಾನು. ನೋಡಿ ಎಷ್ಟು ಹಿಂಸೆ ಮಾಡ್ತಾ ಇದ್ದಾಳೆ, ಬಿಡು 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 ಅಂತ ಅಂದ್ಬಿಟ್ಟು. ಅವಳಿಗೆ ಬಿಟ್ಬಿಡ್ಬೇಕಂತೆ, ನಾನು ಟಬ್ಬಲ್ಲಿ ಹಾಕಿ ಬಿಟ್ಬಿಟ್ಟು ಅದೇ ರೂಢಿ ಆಗ್ಬಿಟ್ಟಿದ್ದಾಳೆ ಅವಳು, ಬಿಡು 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 ಅಂತ. ಎಲ್ಲರ ಕೈಲೂ ಹಾಯ್ ಮಾಡಿಸ್ತಾ ಇದ್ದೆ, ಹಾಯ್ ಮಾಡಿ ಹಾಯ್ ಹಾಯ್ ಅಂತ, ಯಾಕಂದರೆ ವೀಡಿಯೋ ಮಾಡ್ತಾ ಇದ್ದ ನಮ್ಮಣ್ಣ, ಅದಕ್ಕೋಸ್ಕರ. ಅಮ್ಮು ನೋಡಿ ಎಷ್ಟು ಚೆನ್ನಾಗಿ ಹಾಯ್ ಮಾಡ್ತಾ ಇದ್ದಾಳೆ ಅಂತ.
ನಾನು ದೂರದಲ್ಲಿ ಬ್ಯಾಗ್ ಮೇಲೆ ಮೊಬೈಲ್ನ ಫಿಕ್ಸ್ ಮಾಡಿದ್ದೆ. ನಾನು ಸ್ಟ್ಯಾಂಡ್ ತೊಗೊಂಡು ಹೋಗಿರಲಿಲ್ಲ, ಮರ್ತೋಗ್ಬಿಟ್ಟಿದ್ದೆ. ಅದಕ್ಕೋಸ್ಕರ ಬ್ಯಾಗ್ ಮೇಲೆ ಇಟ್ಟಿದ್ದೆ. ಒಂದು 10 ನಿಮಿಷ ಕಂಟಿನ್ಯೂಸ್ ಆಗಿ ವಿಡಿಯೋ ಆಗಿಬಿಟ್ಟಿದ್ದೆ. ನಾನು ಬೇರೆ ರೀತಿಯಾಗಿ ವಿಡಿಯೋ ಎಲ್ಲ ಮಾಡ್ಕೊಂಡಿರಲಿಲ್ಲ. ಮಕ್ಕಳಿಗೆ ಯಾವತ್ತೂ ನಾವು ಯಾವ ರೀತಿಯಾಗಿ ರೂಢಿ ಮಾಡ್ತೀವೋ ಅದೇ ರೀತಿಯಾಗಿ ಅವ್ರ ಬಾಡಿ ಆಗಲಿ ಅವ್ರ ಹೆಲ್ತ್ ಆಗಲಿ ಅದೇ ರೀತಿಯಾಗಿ ಹೊಂದ್ಕೊಳ್ತಾ ಹೋಗ್ತಾ ಇರುತ್ತೆ. ಅದಕ್ಕೋಸ್ಕರ ನಾವು ಚಿಕ್ಕ ವಯಸ್ಸಿಂದನೇ ಅವ್ರಿಗೆ ತುಂಬ ಸೆನ್ಸಿಟಿವ್ ಆಗಿ ಬೆಳೆಸಬಾರ್ದು. ಯಾಕೆ ಅಂತಂದರೆ ನಾನು ತುಂಬ ಸೆನ್ಸಿಟಿವ್, ಅದಕ್ಕೋಸ್ಕರನೇ ನಾನು ಆ ರೀತಿಯಾಗಿ ಡಿಸೈಡ್ ಆಗಿಬಿಟ್ಟಿದ್ದೀನಿ, ಮಕ್ಕಳನ್ನ ಯಾವುದೇ ರೀತಿಯಾಗಿ ಸೆನ್ಸಿಟಿವ್ ಆಗಿ ಬೆಳೆಸಬಾರ್ದು, ನಿನ್ನ ಕೈಲಿ ಅದಾಗಲ್ಲ ಇದಾಗಲ್ಲ ಅಂತ ಹೇಳಿಬಿಟ್ಟು ಅಂತ ನನಗೆ ನಾನೇ ಡಿಸೈಡ್ ಮಾಡಿ ನಾನು ಪ್ರತಿಯೊಂದನ್ನು ಯೋಚನೆ ಮಾಡಿ ಮಾಡಿ ಡಿಸಿಷನ್ಸ್ ತೊಗೊಂಡು ತೊಗೊಂಡು ನನ್ನ ಮಕ್ಕಳಿಗೆ ಹೇಳ್ಕೊಡ್ತಾ ಇರ್ತೀನಿ. ಯಾವುದೇ ಒಂದು ವಿಷಯ ಆಗಲಿ ಮಕ್ಕಳು ಎಲ್ಲದಕ್ಕೂ ಹೊಂದ್ಕೊಳ್ಬೇಕು, ಅದೇ ನನಗೆ ಇಂಟೆನ್ಷನ್ ಇರೋದು. ಅಮ್ಮು ಒಂದು 10ರಿಂದ 15 ನಿಮಿಷ ನೀರಲ್ಲಿ ಆಡಿದ್ದಾಳೆ. ಆದರೂ ಸಹ ಅವಳಿಗೆ ಯಾವುದೇ ರೀತಿಯಾಗಿ ಶೀತ ಆಗಲಿ ಕೆಮ್ಮು ನೆಗಡಿ ಏನೂ ಆಗಲಿಲ್ಲ, ಆರಾಮಾಗಿ ಚೆನ್ನಾಗಿದ್ದಾಳೆ. ಮತ್ತು ಅಲ್ಲೊಬ್ಬರು ಕೇಳ್ತಾಯಿದ್ರು ನನಗೆ, ನಿಮ್ಮ ಮಗುಗೆ ಎಷ್ಟು ವರ್ಷ ಎಷ್ಟು ಮಂತ್ಸು ನೀರಲ್ಲಿ ಆಡಿಸ್ತಾ ಇದ್ದೀರಾ ಅಂತ ಹೇಳಿಬಿಟ್ಟು. ನಾನು ಹೇಳಿದೆ 1 ವರ್ಷ ಅವಳಿಗೆ, ಆರಾಮಾಗಿ ಆಡ್ತಾ ಇದ್ದಾಳೆ, ನೋ ಪ್ರಾಬ್ಲಮ್. ನನ್ನ ಮಗನ ಕರ್ಕೊಂಡು ಬರ್ತಾ ಇದ್ದೆ, ಆವಾಗಿಂದ ರೂಢಿಯಾಗಿದ್ದಾಳೆ ಅಂತ ಹೇಳ್ತಾ ಇದ್ದೆ. ಅವ್ರು ಫುಲ್ಲು ಅಮ್ಮಗೆ ಹಾಯ್ ಎಲ್ಲ ಮಾಡ್ತಾಯಿದ್ರು. ಮತ್ತು ಅವ್ರಿಗೂ ಕೂಡ 1 ವರ್ಷದ ಮಗು ಇದೆಯಂತೆ, ಕರ್ಕೊಂಡು ಬರ್ಬೋದಾ ಅಂತೆಲ್ಲ ಕೇಳ್ತಿದ್ರು. ನಾನು ಹೇಳಿದೆ ರೂಢಿ ಮಾಡಿ ಆಮೇಲೆ ಒಳಗೆ ಕರ್ಕೊಂಬರೋದು ಒಳ್ಳೇದು ಅಂತೆಲ್ಲ ಹೇಳ್ತಾ ಇದ್ದೆ. ಮತ್ತು ಇಲ್ಲಿ ಇನ್ನೊಂದು ವಿಷಯ ಗಮನದಲ್ಲಿ ಇಟ್ಕೋಬೇಕಾಗಿರೋದಂದರೆ, ಇದು ಕ್ಲೋರಿನ್ ವಾಟರ್ ಆಗಿರುತ್ತೆ, ಇದು ಮಾಮೂಲಿ ವಾಟರ್ ಅಲ್ಲ, ಇದಕ್ಕೆ ಕ್ಲೋರಿನ್ ಮಿಕ್ಸ್ ಮಾಡಿರ್ತಾರೆ. ಸೊ ಅದಕ್ಕೆ ನಾವು ಮಕ್ಕಳಿಗೆ ನೀರು ಕುಡಿಯೋದಕ್ಕೆ ಬಿಡಬಾರ್ದು. ಅದರಲ್ಲೂ ಇದು ಅಮ್ಮ ತುಂಬ ಚಿಕ್ಕೋಳಲ್ವ, ಅದಕ್ಕೆ ಯಾವುದೇ ರೀತಿಯಾಗಿ ನೀರು ಬಾಯಲ್ಲಿ ಹೋಗಬಾರ್ದು, ಆ ರೀತಿಯಾಗಿ ನೋಡ್ಕೊಳ್ಬೇಕು. ಈಗ ಬರೀ ವಾಟರೇ ಅವ್ರೇನಾದರೂ ಕುಡಿದ್ಬಿಟ್ರೆ ಅದೇ ತುಂಬ ತೊಂದರೆ ಆಗಿಬಿಡುತ್ತೆ, ಲೂಸ್ ಮೋಷನ್ ಅದು ಇದು ಅಂತ ಅಂದ್ಬಿಟ್ಟು. ಇದಕ್ಕೆ ಕ್ಲೋರಿನ್ ಎಲ್ಲ ಮಿಕ್ಸ್ ಮಾಡಿರೋದ್ರಿಂದ ಸ್ವಲ್ಪ ಹೆಲ್ತ್ಗೆ ಇಶ್ಯೂಸ್ ಆಗುತ್ತೆ, ಅದನ್ನೆಲ್ಲ ನಾವು ನೋಡ್ಕೋಬೇಕಾಗತ್ತೆ. ಅಂದರೆ ಸ್ಕಿನ್ನಿಗೆ ಏನೂ ಆಗೋದಿಲ್ಲ, ಯಾಕಂದರೆ 2-3 ಸಾರಿ ನಾನು ಅವಳಿಗೆ ಚೆನ್ನಾಗಿ ಆಟ ಆಡಿಸ್ತಾ ಇದ್ನಲ್ವ, ಅದರಿಂದ ಏನೂ ಪ್ರಾಬ್ಲಮ್ ಆಗಲಿಲ್ಲ. ಅದರಿಂದ ನಾನು ಈ ರೀತಿಯಾಗಿ ಕರ್ಕೊಂಡು ಹೋಗಿದ್ದೆ. ಸೊ ನಂತರ ಕೂಡ ಯಾವುದೇ ರೀತಿ ತೊಂದರೆ ಆಗಲಿಲ್ಲ, ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ ಇಲ್ಲಿ. ಅದಕ್ಕೆ ಅಮ್ಮಗೆ ಬರೀ ನೆಕ್ ತನಕನೇ ನಾನು ನೀರಲ್ಲೇ ಆಟ ಆಡಿಸಿದ್ದು. ಸೊ ತಲೆ ಎಲ್ಲ ಮಾಡೋದಕ್ಕೆ ಹೋಗಲಿಲ್ಲ. ಬೆಳಗ್ಗೆ ಹೊತ್ತು ಬಿಸಿಲಿರೋದ್ರಿಂದ ಅಷ್ಟು ಜನ ಆಟ ಆಡೋದಕ್ಕೆ ಬರೋದಿಲ್ಲ ಮಕ್ಕಳೆಲ್ಲನೂ. ಸಾಯಂಕಾಲ 4 ಗಂಟೆ ಮೇಲೆ ತುಂಬ ಜನ ಇರ್ತಾರೆ, ಮಕ್ಕಳೆಲ್ಲ ಆಟ ಆಡ್ತಾ ಇರ್ತಾರೆ. ನೋಡೋದಕ್ಕೂ ಚೆನ್ನಾಗಿರುತ್ತೆ, ನಮಗೂ ಸಹ ಆಟ ಆಡೋದಕ್ಕೂ ಚೆನ್ನಾಗಿರತ್ತೆ. ಎಲ್ಲರೂ ಇರ್ತಾರಲ್ವ, ನಮಗೂ ಒಂಥರ ಜೋಶ್ ಚೆನ್ನಾಗೇ ಇರುತ್ತೆ ಸ್ವಿಮ್ ಮಾಡೋದಕ್ಕಾಗಲಿ ಇನ್ನೊಂದಾಗಲಿ. ನನಗಷ್ಟು ಸ್ವಿಮ್ಮಿಂಗ್ ಬರೋದಿಲ್ಲ, ಏನೋ ನಾನು ಓನಾಗೆ ಎಷ್ಟು ಮಾಡ್ತೀನೋ ಅಷ್ಟೇ ನನಗೂ ಬರೋದು. ನಾನು ಕೋಚಿಂದ ಎಲ್ಲ ಕಲ್ತಿಲ್ಲ. ನನ್ನ ಮಗನಿಗೆ ಸ್ವಲ್ಪ ಹೇಳ್ಕೊಡೋಣ ಅಂತ ಅಂದ್ಕೊಂಡೆ, ಅವ್ರು ಡೈವ್ ಮಾಡೋದು. ಅವನು ಪಾಪ ಕಲೀಲಿಲ್ಲ, ಅವನಿಗೆ ಸ್ವಿಮ್ ಮಾಡೋದ್ರಲ್ಲೇ ಮುಳುಗೋದ ಅವನು. ಮತ್ತು ನಾನು ಕೂಡ ಅಮ್ಮನ ಹಿಡ್ಕೊಂಡು ಅವಳನ್ನ ಆಟ ಆಡಿಸೋದ್ರಲ್ಲೇ ಆಗೋಯ್ತು.
ಮಕ್ಕಳು ಸಣ್ಣ ದಪ್ಪ ಆಗೋದೆಲ್ಲ ಸಹಜ. ನಾನು ಯಾವಾಗಲೂ ವೀಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ಸಣ್ಣ ದಪ್ಪ ಆಗೋದು, ಹೈಟ್ ಬೆಳೆಯೋದು ಅದೆಲ್ಲ ಜೀನ್ ಮೇಲೆ ತುಂಬಾ ಡಿಪೆಂಡ್ ಆಗಿರತ್ತೆ. ಮಕ್ಕಳು ಎನರ್ಜೆಟಿಕ್ ಆಗಿರಬೇಕು ಮತ್ತು ತುಂಬ ಆ್ಯಕ್ಟಿವ್ ಆಗಿರಬೇಕು ಅನ್ನೋದು ತುಂಬ ಮುಖ್ಯ. ನಾನು ಯಾವಾಗಲೂ ವೀಡಿಯೋಸಲ್ಲಿ ಹೇಳ್ತಾ ಇರ್ತೀನಿ. ನೋಡಿ, ಅಮ್ಮು ಆಟ ಆಡ್ತಾನೆ ಇದ್ದಾಳೆ. ಒಂದು 15 ಮಿನಿಟ್ಸ್ ಆದ್ರೂ ಅವಳಿಗೆ ಆ ಎನರ್ಜಿ ಲಾಸೇ ಆಗಲಿಲ್ಲ. ನನಗೆ ಮೈಕೈಲ್ಲ ನೋವು ಬಂದ್ಬಿಡ್ತು ಅವಳನ್ನ ಹಿಡಿಯೋದ್ರಲ್ಲಿ. ಸೊ ಆ್ಯಕ್ಟಿವ್ ಆಗಿರಬೇಕು ಮಕ್ಕಳು, ಆ ರೀತಿಯಾದ ಆಹಾರಗಳನ್ನ ಕೊಡಿ. ಮತ್ತು ದಪ್ಪ ಆಗಲಿಲ್ಲ, ಸಣ್ಣ ಆಗಲಿಲ್ಲ ಅನ್ನೋದನ್ನು ಜಾಸ್ತಿ ತಲೆಯಲ್ಲಿ ಇಟ್ಕೊಳ್ಳೋಕೆ ಹೋಗಬೇಡಿ. ಮತ್ತು ಈ ಮಂತಲ್ಲಿ ಇಷ್ಟು ವೇಟ್ ಇರಬೇಕು ಅನ್ನೋದೆಲ್ಲ ಇರುತ್ತಲ್ವ, ಅದು ಮೇಂಟೈನ್ ಆಗ್ತಾ ಹೋಗಲಿ. ತುಂಬ ಸಣ್ಣನೂ ಆಗಬಾರ್ದು, ಅದು ಮೇಂಟೈನ್ ಆಗಲಿ. ಮ್ಯಾಕ್ಸಿಮಮ್ ಮಿನಿಮಮ್ ಅಂತ ಎಲ್ಲ ಇರುತ್ತಲ್ಲ, ಅಷ್ಟಿರಲಿ ಸಾಕು. ತುಂಬ ದಪ್ಪಕ್ಕೆ ಗುಂಡು ಗುಂಡಾಗೆ ಚಬ್ಬಿ ಚಬ್ಬಿಯಾಗಿರಬೇಕು ಅನ್ನೋದಕ್ಕಿಂತ ತುಂಬ ಆ್ಯಕ್ಟಿವ್ ಆಗಿರಬೇಕು, ಎನರ್ಜೆಟಿಕ್ ಆಗಿರಬೇಕು ಅನ್ನೋದನ್ನು ಯಾವಾಗಲೂ ಮೈಂಡಲ್ಲಿ ಇಟ್ಕೊಳ್ಳಿ, ಓಕೆನಾ? ಸೊ ನನ್ನ ಇವತ್ತಿನ ದಿನ ಹೀಗಿತ್ತು. ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ತುಂಬ ಚೆನ್ನಾಗಿತ್ತು ಅಮ್ಮು ಜೊತೆ ಸ್ವಿಮ್ಮಿಂಗ್ ಪೂಲಲ್ಲಿ ಎಂಜಾಯ್ ಮಾಡಿದಂತೂ. ಆದರೆ ತುಂಬ ಹಠ ಮಾಡ್ತಾಯಿದ್ಲು, ಒಳಗೆ ಬಿಡು ಒಳಗೆ ಬಿಡು ಅಂತ. ಅದೊಂದೇ ಕಂಟ್ರೋಲ್ ಮಾಡೋಕ್ಕಾಗ್ತಾ ಇರಲಿಲ್ಲ ಅವಳನ್ನ. ಸುಮ್ಮನೆ ಕೂತ್ಕೊತಾನೆ ಇರಲಿಲ್ಲ ನೋಡಿ, ನನ್ನೇ ಬೀಳಿಸ್ತಾ ಇದ್ಲು ಅವಳು. ಅಷ್ಟು ನನಗೆ ಹಿಂಸೆ ಮಾಡ್ತಾಯಿದ್ಲು, ಬಿಟ್ಬಿಡು ಬಿಟ್ಬಿಡು ನನ್ನ ಅಂತ. ಹಾಗೂ ನಮ್ಮಣ್ಣ ಟ್ಯೂಬೆಲ್ಲ ಹಾಕ್ಬಿಟ್ಟು ಬಿಟ್ಬಿಡೋಣ ಅಂತೆಲ್ಲ ಯೋಚನೆ ಮಾಡಿದ್ವಿ. ಮತ್ತು ನೀರು ಕುಡಿದ್ಬಿಟ್ರೆ ಕಷ್ಟ, ಬೇಡ ಅಂತ ಹೇಳ್ಬಿಟ್ಟು ನಾನೇ ಹೆಂಗೋ ಹ್ಯಾಂಡಲ್ ಮಾಡಿದೆ ಅವಳನ್ನ. ನನ್ನ ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ಮತ್ತು ನಿಮ್ಮದೇನಾದರೂ ಪ್ರಶ್ನೆಗಳಿದ್ದರೆ ಖಂಡಿತವಾಗ್ಲೂ ಕೇಳಿ. ನನಗೆ ಆನ್ಸರ್ಸ್ ಗೊತ್ತಿದ್ದರೆ ಖಂಡಿತವಾಗ್ಲೂ ಆನ್ಸರ್ ಮಾಡ್ತೀನಿ. ನನ್ನ ವಿಡಿಯೋನ ಎಂಡ್ ಮಾಡೋ ಟೈಮ್ ಬಂದೇ ಬಿಡ್ತು. ನಿಮ್ಮ ಈ ದಿನ ಶುಭದಾಯಕವಾಗಿರಲಿ ಅಂತ ಆಶಿಸ್ತಾ ನಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಇನ್ನು ಸ್ವಲ್ಪ ಏನಾದರೂ ಇನ್ಫಾರ್ಮೇಷನ್ ಇದ್ದರೆ ಖಂಡಿತವಾಗ್ಲೂ ಹೇಳ್ತೀನಿ. ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಖಂಡಿತವಾಗ್ಲೂ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.
ಸೇಫ್ಟಿ ಅಲ್ಲಿ ಬಿದ್ದೋಗ್ಬಿಟ್ರೆ ಒಳಗಡೆಗೆ.